ಹಾಕಿದ ಬಂಧಕಗಳು ಕಿತ್ತು ಬೇಡಿಗಳನ್ನು ಮುರಿದು ಬಿಸಾಡೋಣ ಅಂತ ಮಾತಾಡ್ಕೊಳ್ತಾ ಇದ್ದಾರೆ. ಅವರು ಹಾಕಿದ ಬಂಧಕಗಳನ್ನು ಕಿತ್ತೋಕೆ ಯಾರು ಹಾಕಿದ್ದಾರೆ ಬಂಧಕಗಳು? ಕೆಟ್ಟ ಚಾಳಿಗಳು ಯಾರು ಕಲಿಸಿದ್ದಾರೆ? ಬೈಯೋದು, ಕೆಟ್ಟತನ, ಬಂಡತನ, ಕೆಟ್ಟ ಚಾಳಿ, ದೊಂಬಿ ಮಾಡೋದು, ಇವೆಲ್ಲ ಯಾರು ಕೆಟ್ಟ ಚಾಳಿ ಯಾರ್ದು? ಸೈತಾನಂದು. ಈಗ ಯಾರು ಬಿಡುಗಡೆ ಮಾಡಬೇಕು? ನೀವು ತಾನೇ, ನಾವು ತಾನೇ. ಸತ್ಯವು ನಿನಗೆ ಗೊತ್ತಲ್ರಿ, ಸತ್ಯ ಮಾರ್ಗವು ಎನ್ನುವಂಥದ್ದು ಗೊತ್ತಲ್ರಿ. ಅವರು ನಮಗೆ ಹಾಕಿದ ಬಂಧಕಗಳು ಬಿಟ್ಟು ಬಿ ಕಿತ್ತು ಬಿಡೋಣ, ಬೇಡಿಗಳನ್ನು ಮುರಿದು ಬಿಸಾಕು ಬಿಡೋಣ. ಈಗ ನೋಡ್ರಿ, ಆ ನಮಗೆ ಮೊದಟ ಸಮುಯೇಲು ಇಪ್ಪತ್ತೈದು ಮೂವತ್ತೊಂಬತ್ತಿನಲ್ಲಿ ನಾಬಾಲು ಇದ್ದಾನೆ. ಎಷ್ಟು ಉಪಕಾರ ಮಾಡಿದಾನೆ. ಯಾರು? ದಾವೀದನು. ಉಪಕಾರ ಮಾಡಿದ್ದವನಿಗೆ ಅಪಕಾರ ಮಾಡೋಕೆ ದಾವೀದ ಯಾರು? ದಾವೀದ ಅಪ್ಪ ಯಾರೋ, ಯೆಶಾಯ ಯಾರು ನನಗೆ ಗೊತ್ತಿಲ್ಲ. ಕಾಲೇಬನ ಸಂತತಿಯಾದ ಈ ಯಾಬಾಲು, ಈ ಯಾಬಾಲು ಕಾಬಾಲು ದುಡಿದಿದ್ದು, ಕಾಬಾಲು ಕಾ ಕಾಲೇಬು ಅಂದ್ರೆ ಯೆಹೋಶುವ ಕಾಲೇಬು. ಇದು ವಿಶ್ವಾಸದಿಂದ ಅವರು ಸ್ವಲ್ಪ ಸ್ವಾಸ್ಥ್ಯವನ್ನು ಸ್ವಾಸ್ಥ್ಯ ಮಾಡಿಕೊಂಡಿದ್ದಾರೆ, ಇನ್ನೂ ಸ್ವಲ್ಪ ಬಿಟ್ಬಿಟ್ಟಿದ್ದಾರೆ. ಕನಾನ ದೇಶಕ್ಕೆ ಬರುವಾಗ ಕನಾನ ದೇಶದಲ್ಲಿ ಸ್ವಲ್ಪ ಆಸ್ತಿಯಲ್ಲಿ ಬಿಟ್ಬಿಟ್ಟಿದ್ದಾರೆ, ಸ್ವಾತಂತ್ರ್ಯ ಮಾಡಿಕೊಂಡಿಲ್ಲ, ಎಲ್ಲ ಅನ್ಯ ಜನಗಳಿಗೆ ಕೊಟ್ಬಿಟ್ಟಿದ್ದಾರೆ. ಅವ್ರ ಹತ್ರ ಸ್ವಲ್ಪ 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 ಅದು ಅವ್ರು ದುಡಿದಿದ್ದು. ಅದು ಇವನ್ ಏನ್ ಮಾಡ್ತಾ ಇದ್ದಾನೆ, ಗರ್ವ ಬಂದ್ಬಿಡ್ತು ಇವನಿಗೆ, ಸೈತಾನನ ಗರ್ವ ಇವನ್ಗೆ ಹಿಡಿದೈತೆ ನೋಡ್ರಿ. ಈಗ ನಾಬಾಲು ಹೇಗೆ ಮಾಡಿದನು ಹಾಗೆ ಅನ್ಯ ಜನಗಳು ಮಾಡ್ತಾ ಇದ್ದಾರೆ. ಈ ಮತದಿಂದ ನಮ್ಮನ್ನು ಬಿಡುಗಡೆ ಮಾಡಬೇಕು, ನಮಗೆ ಮತ ಹಚ್ತಾ ಇದ್ದಾರೆ ಅಂತ ನಮ್ಮನ್ನೆಲ್ಲ ಕ್ರೈಸ್ತರ ಮಾಡ್ತಾ ಇದ್ದಾರೆ. ಕ್ರಿಸ್ತನ ಸ್ವರೂಪದಲ್ಲಿ ಮಾಡ್ಬೇಕಂತ, ದೇವರ ಸ್ವರೂಪದಲ್ಲಿ ಇರ್ಬೇಕಂತ ದೇವರು ಸಿಲುಬೆ ಹತ್ತಿ ರಕ್ತ ಸುರಿಸಿ ಪ್ರಾಣ ಕೊಟ್ಟಿದ್ದಾನೆ. ಅದು ಅವರಿಗೆ ಅರ್ಥ ಆಗ್ತಾ ಇಲ್ಲ. ನಿತ್ಯ ಜೀವಕ್ಕೆ ಹೋಗ್ಬೇಕು, ಯುಗ ಯುಗಗಳು ದೇವರ ಹತ್ರ ನಾವು ಸ್ತುತಿ ಮಾಡಬೇಕು, ದೇವರನ್ನು ಆರಾಧಿಸಬೇಕು, ಯುಗ ಯುಗಗಳು ದೇವರ ಹತ್ರ ಇರಬೇಕು, ನಮ್ಮ ಆತ್ಮವು ದೇವರಿಗೆ ಕನೆಕ್ಟ್ ಆಗ್ಬೇಕು ಅಂತ ದೇವರು ಸಿಲುಬೆ ಹತ್ತಿ ರಕ್ತ ಸುರಿಸಿ ಪ್ರಾಣ ಕೊಟ್ಟಿದ್ದಾರಲ್ಲ. ಈಗ ಅನ್ಯ ಜನಗಳು ದೊಂಬಿ ಮಾಡುವುದು ಏಕೆ? ಜನಾಂಗಗಳು ವ್ಯರ್ಥ ಕಾರ್ಯಗಳನ್ನು ಯೋಚಿಸುವುದು ಏಕೆ? ಏಕೆ ಅಂದ್ರೆ ಇವರು ಏಕೆ ಮಾಡ್ತಾ ಇದ್ದಾರೆ ಇದೆಲ್ಲ?
ಅವರ ಕಟ್ಟುಗಳನ್ನು ಬಿಡಿಸೋಣ, ಅವರ ಬಂಧಕಗಳನ್ನು ಕಿತ್ತಾಕೋಣ. ನಾವು ಸತ್ಯ ಗೊತ್ತವರು, ನಾವು ತಾನೇ ಅವರನ್ನು ಬಿಡುಗಡೆ ಮಾಡೋದು. ಬಿಡಿಸೋಣ, ಬಿಡುಗಡೆ ಮಾಡೋಣ, ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡೋಣ, ಅವರಿಗೋಸ್ಕರ ನಾವು ಕಣ್ಣೀರು ಸುರಿಸೋಣ, ಆತ್ಮಗಳು ಸಂಪಾದಿಸೋಣ. ಯೇಸು ಕ್ರಿಸ್ತನ ಸ್ವರೂಪದಲ್ಲಿ ಬರಬೇಕಂತ ನಾವು ಕೇಳೋಣ, ಹೇಳೋಣ, ಅವರಿಗೆ ಸತ್ಯವು ಹೇಳೋಣ. ಸತ್ಯವು ನೋಡ್ರಿ, ಹಾವು ಚೌಳು ಏನ್ ಮಾಡುತ್ತೆ, ವಿಷದಿಂದ ಇರುತ್ತವೆ. ಹಾಗೆ ಅವರ ಸ್ವಭಾವ ಅದು. ನಮ್ಮ ಸ್ವಭಾವ ಅವರನ್ನು ಒಳ್ಳೆ ಮಾಡಬೇಕು ಅಂತ. ಮದರ್ ತೆರೇಸಾ ನೋಡ್ರಿ, ಅವರು ಎಷ್ಟು ಕಷ್ಟಪಟ್ಟು ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಕೂಡಾಕಿ ಒಳ್ಳೆ ಕೆಲಸ ಮಾಡಿದ್ದಾಳೆ. ಎಲ್ಲ ಒಳ್ಳೆ ಕೆಲಸ ಮಾಡಿದಾಳೆ. ಅವರ ಆಸ್ತಿ ಮಾರಿದ್ದಾಳೆ, ಅವರ ಟ್ರಸ್ಟ್ ಇಟ್ಟಿದ್ದಾರೆ, ಅವಳಿಗೆ ಒಳ್ಳೆ ಕೆಲಸ ಮಾಡಿದ್ದಾಳೆ. ಹಿಲ್ಲಿಂಗ್ ಕೇರಿ ನೋಡ್ರಿ, ಜಾನ್ ವೆಸ್ಲೆ ನೋಡ್ರಿ, ಎಷ್ಟು ಕೆಲಸ ಮಾಡಿದ್ದಾರೆ ಇವರು. ಇವರೆಲ್ಲ ನಮಗೆ ಕೆಲಸ ಮಾಡಿ ಹೇಳಿಕೊಟ್ಟು ನಮ್ಮನ್ನು ಬಲಗೊಳಿಸಿದ್ದಾರೆ, ಸ್ಥಿರಗೊಳಿಸಿದ್ದಾರೆ, ಸಿದ್ಧಗೊಳಿಸಿದ್ದಾರೆ. ಈಗ ಅವರ ಕಟ್ಟುಗಳನ್ನು ಬಿಡಿಸೋದು ನಾವು. ಅವ್ರ ಕಟ್ಟುಗಳು ನಾವು ಬಿಡಿಸಲಿಲ್ಲದ್ರೆ ಅವ್ರು ಬಿಡ ಬಿಡುಗಡೆ ಇಲ್ಲ, ನರಕಕ್ಕೆ ಹೋಗ್ಬಿಡ್ತಾರೆ, ಪರಲೋಕಕ್ಕೆ ಹೋಗೋ ದಾರಿ ಇಲ್ಲ. ಪರಲೋಕಕ್ಕೆ ಹೋಗ್ಬೇಕು ಅಂದ್ರೆ ಯೇಸು ಕ್ರಿಸ್ತನ ಮೂಲಕನೇ ಹೋಗ್ಬೇಕು. ಯೇಸು ಕ್ರಿಸ್ತನ ಮೂಲಕ ಹೋಗ್ಬೇಕು ಅಂದ್ರೆ ನಾವು ಹೇಳ್ಬೇಕು, ಹೇಳ್ಬೇಕಂದ್ರೆ ಸುವಾರ್ತೆ ಸಾರಬೇಕು. ಸುವಾರ್ತೆ ಸಾರಿದ್ರೆ ಮಾತಾ ಅಂತಾರೆ, ಹಾಗೆಲ್ಲ ಮಾತಾಡ್ತಾರೆ. ಅದು ಒಳ್ಳೆತನ ಯಾರ ಹತ್ರ ಇದೆ ಅಂದ್ರೆ ಕ್ರೈಸ್ತನಲ್ಲಿದೆ. ಆ ಒಳ್ಳೆತನ ನಮಗೆ ಬಂದಿದೆ, ನಮ್ಮಿಂದ ಅವರಿಗೆ ಹರಡಬೇಕು. ಈಗ ಸಾತಾನನಿಂದ ಎಲ್ಲ ಲೋಕಕ್ಕೆ ಬಂದ ಕೈಯಲ್ಲಿನಿಂದ ಕೈಯಲ್ಲಿನಿಂದ ಅಣ್ಣ ತಮ್ಮನ್ನ ಅಣ್ಣನ ತಮ್ಮನ್ನು ಸಾಯಿಸ್ಬಿಟ್ಟಿದ್ದಾನೆ, ಏಬಲ್ನ ಸಾಯಿಸ್ಬಿಟ್ಟಿದ್ದಾನೆ. ಹಾಗೆ ನಾವು ಹೇಳಿದ್ರೆ ತಾನೇ ಅವ್ರು ಕೇಳೋದು, ನಾವು ಹೇಳಿದ್ರೆ ತಾನೇ ಅವರು ಸುವಾರ್ತೆ ಹಂಚೋದು. ಕಟ್ಟುಗಳಿಂದ, ಬೇಡಿಗಳಿಂದ, ಬಂಧಕಗಳಿಂದ ಬಿಡುಗಡೆ. ಈಗ ಬಿಡುಗಡೆ, ಈಗ ನಿಮಗೆ ಬಿಡುಗಡೆ, ಕಟ್ಟುಗಳಿಂದ ಬಿಡುಗಡೆ. ನಮಗೆ ದೇವರು ಹೇಳಿಕೊಟ್ಟ ಪಾಠ ಸತ್ಯವು ನಾವು ಇನ್ನೊಬ್ಬರಿಗೆ ನಾವು ಬಚ್ಚಿಕಬಹುದು, ಅದು ಹಂಚಬೇಕು. ಪ್ರಾರ್ಥನೆ ಮಾಡ್ಕೊಳ್ಳೋ ತಂದೆ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಜನಾಂಗಗಳು ವ್ಯರ್ಥ ಕಾರ್ಯಗಳನ್ನು ಯೋಚಿಸುವುದು ಏಕೆ? ಅನ್ಯ ಜನಗಳು ದೊಂಬಿ ಮಾಡುವುದು ಏಕೆ? ಭೂಪತಿಗಳು ಸನ್ನಿದ್ಧರಾಗಿ ನಿಂತಿದ್ದಾರೆ, ಅಧಿಕಾರಿಗಳು ಒಟ್ಟಾಗಿ ಸೇರಿ ಆಲೋಚಿಸುತ್ತಿದ್ದಾರೆ. ತಂದೆ, ಅವರು ಹಾಕಿದ ಬಂಧಕಗಳು, ಅವರು ಹಾಕಿದ ಬಂಧಕಗಳನ್ನು ಕಿತ್ತು ಹಾಕೋಣ ಬನ್ರಿ. ನಾವು ತಾನೇ ಅವರ ಬಂಧಕಗಳು ಕಿತ್ತು ಅದು ಹಾಕೋದು. ಯೇಸು ನಾಮದಲ್ಲಿ ಮಾತ್ರ ಬಿಡುಗಡೆ ಇದೆ, ಯೇಸು ನಾಮದಲ್ಲಿ ಮಾತ್ರ ಸ್ವಸ್ಥತೆ ಇದೆ, ಯೇಸು ನಾಮದಲ್ಲಿ ನಿತ್ಯ ಜೀವವಿದೆ. ತಂದೆ, ಅವರಿಗೆ ಹೇಳಿದೀಯಾ ತಂದೆ, ನಿನಗೆ ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ಚಲಿಸ್ತಾ ಇದೆ ತಂದೆ. ಆಮೇನ್, ಆಮೇನ್.